5%, 20%, 25% ಡಿವಿಡೆಂಟ್ ಕೊಡುವಂಥ ಸಹಕಾರಿ ಸಂಘಗಳು ಇದ್ದರೆ ಅದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಸಾಲ ವಸೂಲಾತಿಯಲ್ಲಿ ಕೂಡ ಬೇರೆ ಕಡೆ ವಸೂಲಾತಿಗೆ ಹೋಗಬೇಕು ಹಾಗೂ ಹೀಗೆ ಹೇಳ್ತಾರೆ. ನಮ್ಮ ಕೃಷಿ ಸಾಲ, ನಮ್ಮ ಅವಿಭಕ್ತ ದಕ್ಷಿಣ ಕನ್ನಡ ಕೃಷಿ ಸಾಲ ಸುಮಾರು 29 ವರ್ಷದಿಂದ 100ಕ್ಕೆ 100ರಷ್ಟು ಮರುಪಾವತಿಯಾಗಿದೆ. ನಾನು ವಸೂಲಾತಿ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡುವುದಿಲ್ಲ, ಮರುಪಾವತಿಯಾಗಿದೆ. ಅದೇ ರೀತಿ ಮಹಿಳೆಯರು ಪಡ್ಕೊಂಡಂತಹ ಸಾಲ ಏನಿದೆ 98.5% ಮರುಪಾವತಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಭಾಳ ಸಂತೋಷದಿಂದ ಹೇಳ್ತಾ ಇದ್ದೇನೆ. ವಿಸ್ತರಣೆಗೊಂಡು ಆದಷ್ಟು ಬೇಗನೆ 10ನೇ ಶಾಖೆ ಉದ್ಘಾಟನೆ ಮಾಡುವಂಥ ಅವಕಾಶ ಎಲ್ರಿಗೂ ಬರಲಿ ಅಂತ ಹೇಳಿಕೊಂಡು ಈ ಶಾಖೆಗೆ ನಾನು ಅದರ ಪೀಠೋಪಕರಣಗಳಿಗೆ 2 ಲಕ್ಷ ರೂಪಾಯಿಯ ದೇಣಿಗೆಯನ್ನು ಕೊಡ್ತೇನೆ ಹೇಳಿಕೊಂಡು, ಇನ್ನೂ ಇದು ಬೆಳೆಯಲಿ, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವ ಅಂತ ಹೇಳಿಕೊಂಡು ರಾಜ್ಯದಲ್ಲೇ ಸಹಕಾರಿ ಕ್ಷೇತ್ರಕ್ಕೆ ವಿಶೇಷವಾದಂಥ ಗೌರವವನ್ನು ತಂದುಕೊಂಡಂಥ
ಕಾಲ ಅದನ್ನು ಮೀರುವಂಥ ಕೆಲಸ ಎಂ.ಎನ್. ರಾಜೇಂದ್ರ ಕುಮಾರ್ರವರು ಮಾಡಿ ತೋರಿಸಿದ್ದಾರೆ ಎಂಬ ಮಾತನ್ನು ಇಲ್ಲಿ ನಾನು ಉಲ್ಲೇಖಿಸಲಿಕ್ಕೆ ಇಚ್ಛಿಸ್ತೇನೆ. ಅವರ ಕಾರ್ಯವೈಖರಿ, ಅವರು ಮಾಡುವಂಥ ಸಾಧನೆ, ಇವತ್ತು ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷರಾಗಿ ಕೂಡ ಈ ರಾಜ್ಯದಲ್ಲಿ ಸೇವೆ ಮಾಡಿದಂಥ ಎಂ.ಎನ್. ರಾಜೇಂದ್ರ ಕುಮಾರ್ರವರು ನಮ್ಮ ಹಿಂದೆ ನಾವು ಒಂದೇ ತಾಲೂಕಿನಲ್ಲಿದ್ದವರು. ಕಾರ್ಕಳ ಪ್ರಿಯದರ್ಶಿನಿ ಎಂಬ ಹೆಸರನ್ನು ಇಟ್ಟು ಈ ಬ್ಯಾಂಕನ್ನು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ಈಗ ಈ ಬ್ಯಾಂಕ್ ಉತ್ತಮವಾಗಿ ಬೆಳೆದು ಕಷ್ಟದವರ ನೋವಿಗೆ ಸ್ಪಂದಿಸುವಂಥ ಕೆಲಸ ಈ ಬ್ಯಾಂಕಿನಿಂದ ಆಗಲಿ ಎಂಬ ಹಾರೈಕೆ.
ವ್ಯವಸ್ಥೆಗೆ ಚಾಲನೆ ನೀಡಿದಂತಹ ಯುವ ರಾಜಕಾರಣಿ, ನಮ್ಮ ಸಂಸ್ಥೆಯ ಬೆಳವಣಿಗೆ
ಪನ್ಪುನಂಚಿನ ಒಂಜಿ ಪಾತೆರನ್ ಬಂಡಿರು ವಸೂಲತಿ ಮಲ್ಪುನಂಚಿನ ಪಾತೆರನ್ ಪಿದೈದೀದು ಮರುಪಾವತಿ ಮಲ್ಪುನಂಚಿನ ಗ್ರಾಹಕರ ನಕ್ಕಲು ನಮ್ಮ ಜಿಲ್ಲೆಡು ಉಭಯ ಜಿಲ್ಲೆಡು ಉಲ್ಲೇರು ಪಂಡನಾಂಡ ಖಂಡಿತವಾದ ನಮ್ಮ ಜಿಲ್ಲೆದ ಗ್ರಾಹಕರ ನಕ್ಲಿಗೆ ನಮ್ಮ ಸಹಕಾರಿ ಬ್ಯಾಂಕ್ಲೆದ ಮಿತ್ತು ಅಚಲವಾಯನಂಚಿನ ನಂಬಿಕೆ ಉಂಡು. ನಮ್ಮ ಸಹಕಾರಿ ಬ್ಯಾಂಕ್ದ ಉದ್ಯೋಗ ಮಿತ್ರರ ನಕಲು ಮಾತೆರ ನಮ್ಮ ಕಷ್ಟನ ಅರಿತದು, ನಮ್ಮ ಬೇನೆನ ಅರಿತದು, ನಮ್ಮ ಶಕ್ತಿ ಕೊರ್ಪುನಂಚಿನ ಕೆಲಸ ಕಾರ್ಯ ಮಲ್ತೊಂದುಲ್ಲೇರ್ ಪನ್ಪುನೇಕ್ ಇನಿ ಪ್ರಿಯದರ್ಶಿ.
Take me back. Take me back again.